ಹರೇ ಶ್ರೀನಿವಾಸ, ಹರಿ ಓಂ ಎಲ್ಲರಿಗೂ. ಸರಸ್ವತಿ ಶ್ರೀವಾರಿ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಮಾಗಡಿ ಟೌನ್ ತಿರುಮಲಿ ಗೇಟಲ್ಲಿ ಈಗ ಒಂದು 6 ತಿಂಗಳಿಂದನೇ ಹೊಸದಾಗಿ ನಿರ್ಮಾಣ ಆಗಿರುವಂತಹ ಸತ್ಯ ಶಿರಡಿ ಶ್ರೀ ಸಾಯಿಬಾಬನ ದೇವಸ್ಥಾನದಲ್ಲಿ 3 ದಿನ ದೀಪೋತ್ಸವದ ಕಾರ್ಯಕ್ರಮ ತುಂಬಾ ವಿಜೃಂಭಣೆಯಿಂದ ನಡೀತು. ಆ ತಿರುಮಲಿ ಗ್ರಾಮಸ್ಥರು, ಹೊಸಪೇಟೆ, ಆ ಟೌನ್ ಅವರು ಬಹಳ ಜನ, ಒಂದು ಸಾಯಿಬಾಬನ ದೇವಸ್ಥಾನ ನಮ್ಮ ಟೌನ್ ಅಲ್ಲಿ ಎಲ್ಲೂ ಇಲ್ಲದೆ ಇರೋ ಕಾರಣದಿಂದ ಬಹಳ ಭಕ್ತಾದಿಗಳು ಸೇರಿ ಈ ಕಾರ್ಯಕ್ರಮನ ತುಂಬಾ ಚೆನ್ನಾಗಿ ನಡೆಸ್ಕೊಟ್ರು. ಪ್ರತಿದಿನ ಭಜನೆ ಕಾರ್ಯಕ್ರಮ ಮತ್ತೆ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಇವೆಲ್ಲ ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಂತಹ ನಂದಿನಿ ವೆಂಕಟೇಶ್ ಮೂರ್ತಿಯವರು, ಅವರು ಹೊಸಪೇಟೆಯವರೇ, ಬೆಂಗಳೂರಲ್ಲಿದ್ದಾರೆ. ಅವರ ಸಾರಥ್ಯದಲ್ಲಿ ಈ ಒಂದು ಸೌಭಾಗ್ಯ ನೋಡೋ ಅಂಥದ್ದು ನಮ್ಮ ಭಕ್ತಾದಿಗಳಿಗಿತ್ತು. ಎಲ್ಲಾರು ಶಿರಡಿಗೆ ಹೋಗಿ ಸಾಯಿಬಾಬನ ದರ್ಶನ ಮಾಡಕ್ ಆಗೋದಿಲ್ಲ. ಹಾಗಾಗಿ ಅವರು ತಿರುಮಲಿಲೇ ಅವರು ಒಂದು ಸಾಯಿಬಾಬನ ದೇವಸ್ಥಾನನ ಕಟ್ಟಿಸಿ ಭಕ್ತಾದಿಗಳಿಗೆ ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಾವು ಸುಮಾರು 30 ವರ್ಷದಿಂದ ಇದ್ರೂನು ನೋಡಿ, ಅಲ್ಲಿರುವಂತ ಒಂದು ಕಲ್ಯಾಣಿನ ನಾವು ನೋಡಿಲ್ಲ. ಆ ಕಲ್ಯಾಣಿನೆಲ್ಲ ಸ್ವಚ್ಛ ಮಾಡಿ ಅದ್ರ ಪಕ್ಕನೇ ಆ ಸ್ವಾಮಿನ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬಾ ಜನ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮನ ತುಂಬಾ ಯಶಸ್ವಿಗೊಳಿಸಿದ್ರು. ಆನಂತರ ಮೊದಲನೇ ದಿವಸ ನೋಡಿ, ಒಂದು 9 ಕಳಶನ ಊರಿ ಹೋಮದಿಂದ ಪ್ರಾರಂಭ ಮಾಡಿ ಮೊದಲನೇ ದೀಪೋತ್ಸವ ಕಾರ್ಯಕ್ರಮ ನಡೀತು. ಎರಡನೇ ದಿವಸ ಒಂದು ಹಾಡು ಭಜನೆಗಳಿಂದ ಬಂದು ಆ ಕಾರ್ಯಕ್ರಮನ ಒಂದು ಮಹಾಮಂಗಳಾರತಿ ಪ್ರಸಾದ ಸಮೇತ ಈ ಕಾರ್ಯಕ್ರಮನ ಮಾಡಿಕೊಟ್ರು. ಹಾಗೂ ಮೂರನೇ ದಿವಸ ಬಂದು ಮುರಳಿಯವರು ಹಾಡು ಹೇಳಿದ್ರು, ಕೇಳಕ್ಕೆ ಇಂಪಾಗಿತ್ತು. ಒಬ್ರು ಕುತ್ತಿ ಜಾಗ ಬಿಟ್ಟು ಅಳ್ಳಾಡ್ಲಿಲ್ಲ. ಆ ನಂತರ ರಾಮಚಂದ್ರ ಗುಪ್ತ ಅವರು ಒಂದು ಸತ್ಯ ಶರಡಿ ಸಾಯಿಬಾಬನ ಒಂದು ಚರಿತ್ರೆಯ ಒಂದು ಕತೆ ಹೇಳಿದ್ರು, ಅದನ್ನು ತುಂಬಾ ಚೆನ್ನಾಗಿ ಹೇಳಿದ್ರು. ಪ್ರತಿ ಗುರುವಾರನು ಸಂಜೆ 7:30ಕ್ಕೆ ಒಂದು ಮಹಾಮಂಗಳಾರತಿ ಪ್ರಸಾದ ವಿನಿಯೋಗ ಇರುತ್ತೆ. ಭಕ್ತಾದಿಗಳೆಲ್ಲರೂ ಬನ್ನಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಹರಿ ಓಂ, ಹರೇ ಶ್ರೀನಿವಾಸ.
ದಾನವೇ ಜಗದೊಳು ತಪವಯ್ಯ, ಧ್ಯಾನವೇ ಜನಕರ ಜಪವಯ್ಯ. ದಾನವೇ ಜಗದೊಳು ತಪವಯ್ಯ, ಧ್ಯಾನವೇ ಜನಕರ ತಪವಯ್ಯ. ಅಪಕಾರವ ನೀ ಮಾಡಿದರೆ, ಅಪಕಾರವ. ಮತ್ತೊಂದು ಗೀತೆ ಈಗ, ಎಲ್ಲ ಫೇವರೇಟ್ ಗೀತೆ ಇದು. ಮಾದೇಶ್ವರ.
ದಯಬಾರದೆ ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ ಮಾದೇಶ್ವರ. ಚಪ್ಪಾಳೆ ಬರಲಿ. ಇರುಳಲ್ಲೂ ನಿನ ಗುಣಗಾನ, ಮಹದೇವ ನೆನೆಯದೆ ನಿನ್ನ ನಿಲದಯ್ಯ ನನ್ನೀ ಪ್ರಾಣ. ತಿಮಿರಾಂತಕಂ ಸೌರಗಾತ್ರಂ ಮಹಕಾಂತಿ ಬೀಜಂ ಮಹದಿವ್ಯ ತೇಜಂ.
ಬಾಬಾ ಅವರ ಬಗ್ಗೆ ಚರಿತ್ರೆ ಏನಿದೆ ಅಲ್ಲ, ಹೇಳಬೇಕು ಅಂದ್ರೆ ಇದು ಅಪಾರವಾಗಿರ್ತಕ್ಕಂಥದ್ದು, ಅನಂತವಾಗಿರ್ತಕ್ಕಂಥದ್ದು, ತುಂಬಾ ವಿಸ್ತೀರ್ಣವಾಗಿರ್ತಕ್ಕಂಥದ್ದು. ಇದು ನೀವು ಎಷ್ಟು ಅಗದರೂ ಕೂಡ ನಿಧಿ ಸಿಗುತ್ತೆ ಅಂತ.
ಹರಿನಾಮ ಸಂಕೀರ್ತನ ಪಾದಾರವಿಂದ ಗೋವಿಂದ
ಗೋವಿಂದ.
ಸದ್ಗುರು ಶ್ರೀ ಸಾಯಿಬಾಬಾ ಪಾದಾರವಿಂದ ಗೋವಿಂದ.
ಗೋವಿಂದ.
ಅಯೋಧ್ಯಾಪತಿ ಶ್ರೀರಾಮನ ಪಾದಾರವಿಂದವೇ ಗತಿ ಗೋವಿಂದ.
ಗೋವಿಂದ.
ಆಂಜನೇಯ ವರದ ಗೋವಿಂದ.
ಗೋವಿಂದ.
ನೋಡಿ, ಇವತ್ತಿನವರೆಗೂ ನಾವು ಸಾಯಿಬಾಬಾ ನೋಡ್ತಾ ಇದ್ದೋ. ಯಾರು ನೋಡ್ತಾ ಇದ್ದೋ? ಆದ್ರೆ ಸಾಯಿಬಾಬಾ ಯಾರು, ಅವ್ರ ಹುಟ್ಟೇನು, ಅವ್ರ ಇತಿಹಾಸ ಏನು ಅಂತಕ್ಕಂಥದನ್ನ ಸಂಕ್ಷಿಪ್ತವಾಗಿ ಪೂಜ್ಯ ಗುರುಗಳಾದಂತಹ ರಾಮಚಂದ್ರ ಗುಪ್ತಾ ಅವರು ಬಹಳ ಸವಿಸ್ತರವಾಗಿ ಚೆನ್ನಾಗಿ ಹೇಳಿದ್ದಾರೆ. ಜೋರಾದ ಚಪ್ಪಾಳೆ ಬರಲಿ ಅವರಿಗೆ. ವೆಂಕಟೇಶ್ವರ ಅವರಿಗೆ ಸನ್ಮಾನವನ್ನ ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂಡು ಇದು ಮಾಡಿ, ಇದು ಮಾಡಿ. ಜೋರಾದ ಚಪ್ಪಾಳೆ ಬರಲಿ. ಎಲ್ಲ ಜೈ ಶ್ರೀರಾಮ್ ಹೇಳಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಪರಂಪರಾಕ್ಕೆ.
ಜೈ.
ಗುರು ಬ್ರಹ್ಮ ಗುರು ವಿಷ್ಣು ನಮ್ಗೆ ಸಾಯಿಬಾಬಾವರ ದರ್ಶನ ಮಾಡಿಸಿದ್ದಾರೆ. ಮತ್ತೊಮ್ಮೆ ಅವರಿಗೆ ಆತ್ಮೀಯವಾದಂತಹ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಗುರುಗಳೇ, ಒಂದ್ ನಿಮಿಷ ಗುರುಗಳೇ, ಒಂದ್ ನಿಮಿಷ ನಿಂತ್ಕೊಳ್ಳಿ. ಆತ್ಮೀಯವಾದಂತ ಧನ್ಯವಾದಗಳು ಹೇಳ್ತಾ ಒಂದೇ ಒಂದು ನಿಮಿಷ ಭಜನೆ. ಎಷ್ಟು ನಿಮಿಷ ಭಜನೆ? ಒಂದು ನಿಮಿಷದ ಮೇಲೆ ಮಾಡ್ಸಲ್ಲ, ಓಕೆನಾ? ಜಯ ಜಯ ಗೋವಿಂದ, ಜಯ ಜಯ ಸದ್ಗುರು ಗೋವಿಂದ, ಜಯ ಜಯ ಗೋವಿಂದ, ಜಯ ಜಯ ಸದ್ಗುರು ಗೋವಿಂದ, ಬ್ರಹ್ಮ ವಿಷ್ಣು ಸದಾಶಿವ. ಬ್ರಹ್ಮ ವಿಷ್ಣು ಸದಾಶಿವ. ಶಿವ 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 ಸದಾಶಿವ. ಹರ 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 ಮಹಾದೇವ. ಶಿವ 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 ಸದಾಶಿವ. ಹರ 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 ಆ ಮಹಾದೇವ. बोलो श्री गुरु परंपरा की. ವೆಂಕಟರಮಣ ಗೋವಿಂದ. ಬೋಲೋ ಹಿಂದೂ ಸನಾತನ ಧರ್ಮಕ್ಕೆ. ಬೋಲೋ ಕುಂಡಲವಾಡ ವೆಂಕಟರಮಣ ಗೋವಿಂದ. ಗೋವಿಂದ ಬಾಳಲ ಬಂಗಾರವಾಲಿ ಗೋವಿಂದ. बोलो सद्गुरु साई बाबा स्वामी के. बोलो मागडी क्षेत्रपालक रंगनाथ स्वामी के.
ಬನ್ನಿ, ಅದು ನಿಲ್ಸ್ಕೊಳ್ತೀನಿ. ಅವರೆಲ್ಲ ಉಮ್ಮಕ್ಕ ಹೇಳ್ಕೊಂಬಂತಾರೆ.
ಬಾರಮ್ಮ.
ಎಲ್ಲರಿಗೂ ಬೇಕು ಪೂಜೆನ?
ಮಾತಾಡ್ತೀನಿ ಬನ್ನಿ.
ಎಲ್ಲರಿಗೂ ಕಾಯಿ ಹಣ್ಣು ಎಲ್ಲ ಕೊಟ್ಬಿಡಿ ಇವ್ರಿಗೆ.
ಅದನ್ನು ಪೇಪರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಯೂಟ್ಯೂಬ್.
ಯೂಟ್ಯೂಬಲ್ಲಿ ಹಾಕಕ್ಕೆ.
ವಿಡಿಯೋ ಮಾಡಿದ್ದೆ. ಅದಕ್ಕೆ ಒಂದು 3 ದಿವಸದ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತು ಅಲ್ವಾ, ಅದ್ರ ಬಗ್ಗೆ ಒಂದೆರಡು ಮಾತು ಹೇಳಲಿ ಅಂತ ದೇವಸ್ಥಾನದವರು ಅಂತ.
ಇನ್ನೊಂದೆರಡು ತಗೊಂಬನ್ನಿ. ಕೃಷ್ಣಮೂರ್ತಿ ಕೊಡ್ ಕಳಿಸ್ ಕೊಡ್ಬೇಕಿತ್ತಲ್ಲ ಬಸವರಾಜ. ಇಲ್ಲೊಂದು ಕೊಡ.
ಮುಗಿಸ್ಕೊಂಡೆ ಬನ್ನಿ ಅಂದರು. ಅದ್ರ ಬಗ್ಗೆ ಒಂದೆರಡು ಮಾತಾಡಿ, ನಿಮ್ಮ ಅನಿಸಿಕೆ, ಅಭಿಪ್ರಾಯ. ಮತ್ತು ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಬಂತು. ನಾವು 3 ದಿವಸದಿಂದ ಬಂದಿದ್ದೀವಿ. ಅದಕ್ಕೆ ಹೇಳಿ.
ಏನೋ ಮಾಡಿಸ್ಬೇಕು ಮಾಡ್ಬೇಕು ಅಂತ ಬಾಬಾ ಮನಸ್ಪಟ್ಟ ಮಾಡಿಸಿದೀವಿ. ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಮೂಡ್ ಬಂದಿದೆ ಎಲ್ರಿಗೂ. ಎಲ್ರಿಗೂ ಬಾಬಾ ಎಲ್ರಿಗೂ ಭಕ್ತರಿಗೆಲ್ಲಾನು ಒಳ್ಳೆ ಆಯುಷ್ಯ, ಆರೋಗ್ಯ ಕೊಟ್ಟು ಒಳ್ಳೇದ್ ಮಾಡ್ಲಿ ಅಂತ ನಾವು ಎಲ್ಲರಿಗೂ ಕೇಳ್ಕೊತೀವಿ.
ಆರೋಗ್ಯ. ಇದೇ ಮೊದಲೇ ವರ್ಷ ಇದು. ಸ್ವಾಮಿ ಎಷ್ಟು 6 ತಿಂಗಳಾಯ್ತಣ್ಣ ಈ ದೇವಸ್ಥಾನ ಕಟ್ಟಿ?
ಮೇನಲ್ಲಿ, ಮೇ ಎಂಡ್.
ಮೇ ಎಂಡಲ್ಲಿ. ತುಂಬ ಜನ ಭಕ್ತಾದಿಗಳು ಎಲ್ಲ ಬಂದರು.
ಮೊದಲನೇ ವರ್ಷ.
ಮೊದಲನೇ ವರ್ಷದ ಕಾರ್ಯಕ್ರಮ 3 ದಿವಸ ಮಾಡಿದ್ದೀರಾ ದೀಪೋತ್ಸವ. ತುಂಬಾ ಚೆನ್ನಾಗಿದೆ. ನಾವು 3 ದಿವಸದಿಂದ ಬಂದು ಈ ಕಾರ್ಯಕ್ರಮ ಎಲ್ಲ ನೋಡಿದ್ದೀವಿ. ಒಂದು ಸ್ವಲ್ಪ ಒಂದು ಸೇವೆ, ಅಭಿಷೇಕ, ಒಂದು ಪ್ರಸಾದ ಅವ್ರವ್ರು ಇಟ್ಕೊಂಡಿದ್ದಾರೆ. ಆದ್ರೂ ಮುಖ್ಯ ನೀವೇ ಮೇನ್ ಇವಾಗ ಅಲ್ವರಾ?
ಇವೆಲ್ಲ ಇದು ಕೃಷ್ಣಮೂರ್ತಿ ಅವರು ಬೇರೆ.
ಬಸವರಾಜ್ ಇದ್ದಾರೆ.
ಬಸವರಾಜಣ್ಣ, ಅದೇ ಅವಲೇ ಮಾತಾಡ್ಸೋಣ. ಭಗವಂತ ಇದು ಮಾಗಡಿಲಿ ಎಲ್ಲೂ ಇಲ್ಲ ಸಾಯಿಬಾಬನ ದೇವಸ್ಥಾನ. ಮಂದಿರ ಇಲ್ಲೇ ಇರೋದ್ರಿಂದ ಮಾಗಡಿ ಜನಕ್ಕೆ, ಮಾಗಡಿ ತಾಲೂಕವ್ರಿಗೆ ಎಲ್ಲರಿಗೂ ಭಗವಂತ ಆರೋಗ್ಯ ಆಯುಷನ್ನು ಕೊಟ್ಟು ಒಳ್ಳೇದು ಮಾಡಲಿ.
ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್. ಹಾಗೆ ಮಾಗಡಿ ರಂಗನಾಥ, ಸೋಮೇಶ್ವರ ಎಲ್ಲ ಭಕ್ತಾದಿಗಳಿಗೂ ಶುಭವನ್ನು ಉಂಟು ಮಾಡಲಿ. ಬಾಬನ ಸೇವೆ ಯಾವಾಗಲೂ ನಿತ್ಯವೂ ನಡೀಲಿ. ಬಾಬಾ ಎಲ್ಲ ಕಡೆನೂ ಇದ್ದಾನೆ, ಆದರೆ ನಾವು ಅರ್ಥಕೋಬೇಕು. ಅರ್ಥ ನಡೆದ್ರೆ ಬಾಬಾ ಎಲ್ಲ ಕಡೆ ಇದ್ದಾನೆ. ಹಾಗಾಗಿ ಬಾಬಾ ಒಳ್ಳೆ ಮಳೆ ಬೆಳೆಗಳಾಗಿದೆ, ಜನರಿಗೆ ಸದ್ಭಕ್ತಿ ಕೊಡಲಿ. ಬಾಬನ ಸೇವೆ ನಿತ್ಯವೂ ಎಡೆಬಿಡದೆ ಮಾಡಲಿ. ಅವನಿಗೆ ಅವರು ಯಾರು ಅವರನ್ನು ಪೂಜಿಸ್ತಾರೋ, ಆರಾಧಿಸ್ತಾರೋ, ಅವರಿಗೆ ಆಯುರಾರೋಗ್ಯ, ಸಿರಿ ಸಂಪತ್ತು, ಭೋಗ ಭಾಗ್ಯಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಈ ಮೂಲಕ ನಾನು ಮನವಿ ಮಾಡ್ಕೊಂತ ಇದ್ದೇನೆ.
ಮನ್ಸ ಇಚ್ಛೆ ಆರಾಧಿಸ್ತಾರೋ
ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಬನ ಸೇವೆ ಚೆನ್ನಾಗಿ ನಡೀಲಿ. ಪ್ರತಿ ಗುರುವಾರ ವಿಶೇಷ ಪೂಜೆ ಇರ್ತದೆ. ಬೆಳಗ್ಗೆ ಅಭಿಷೇಕ, ಸಾಯಂಕಾಲ 7 ಗಂಟೆಗೆ ಪ್ರಸಾದ ವಿನಿಯೋಗ ಆ ಭಕ್ತಾದಿಗಳ ಹೆಸರಲ್ಲಿ ನಡೀತದೆ. ಸಾಯಿ ಭಕ್ತ ಮಂಡಳಿ
ಮುಂದಾಗಿ ಬಂದು ಹೆಸರು ಬರ್ಸ್ಬೇಕು.
ಹೆಸರು ಬರ್ಸಿ ಇದು ಮಾಡಬೇಕು. ಪಂಚಾಮೃತ ಅಭಿಷೇಕಕ್ಕೆ 500 ಒಂದು ಇರ್ತದೆ. ಆ ಸೇವೆಯನ್ನು ಹಾಗೆ ಎಲ್ಲಾ ಭಕ್ತಾದಿಗಳು ಬಂದು ಈ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಳಿ. ನಾವು ಶಿರಡಿಗೆ ಹೋಗೋಕ್ಕಾಗಲ್ಲ, ಶಿರಡಿ ಭಗವಂತ ಇಲ್ಲೇ ನೆಲೆಸವನೆ ಅಂತ ನಾವು ಭಗವಂತನಲ್ಲಿ ಭಕ್ತಿಯಿಂದ ಬೇಡ್ಕೊಳ್ಳೋಣ ಅಂತ ಹೇಳ್ತಾ.